ಭಾರತದ ಇತಿಹಾಸ ಕಂಡ ಮಹಾನ್ ಸಾಮ್ರಾಜ್ಯವದು ಕೇವಲ ಒಂದು ಯುದ್ಧದಿಂದ ಪತನಗೊಂಡಿತ್ತು, ಸರ್ವ ಪತನಗೊಂಡಿತ್ತು. ಸಂಪದ್ಭರಿತ ಹಾಗೂ ಶಕ್ತಿಶಾಲಿ ಸಾಮ್ರಾಜ್ಯದ ಪತನವಾಗಿದ್ದು ತಾಳಿಕೋಟೆ ಯುದ್ಧದಲ್ಲಿ. ಹೌದು, ಈ ಯುದ್ಧ ದಕ್ಷಿಣ ಭಾರತದ ಒಂದು ಅತ್ಯದ್ಭುತ ಇತಿಹಾಸವನ್ನ ಕೊನೆಗಾಣಿಸಿತ್ತು. ಅದೇ the great Vijayanagara ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯವನ್ನ ಹಕ್ಕ ಮತ್ತು ಬುಕ್ಕರು ಕಟ್ಟಿದ್ರು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ವಿಜಯನಗರ ಸಾಮ್ರಾಜ್ಯವು ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಕೇರಳ ಮತ್ತು ಮಹಾರಾಷ್ಟ್ರದವರೆಗೆ ಹರಡಿತ್ತು. ಮತ್ತು ಈ ಸಾಮ್ರಾಜ್ಯವು ಕೃಷ್ಣದೇವರಾಯರ ಕಾಲದಲ್ಲಿ ಉತ್ತುಂಗದಲ್ಲಿತ್ತು. ಅವರ ಮೃತ್ಯುವಿನ ನಂತರ ಸಾಮ್ರಾಜ್ಯವನ್ನ ಅಚ್ಯುತರಾಯರು ಮತ್ತು ವೆಂಕಟರಾಯರು ಹಾಗೂ ಕೊನೆಗೆ ಸದಾಶಿವರಾಯರು ಆಳ್ತಾರೆ. ಸದಾಶಿವರಾಯರ ಆಡಳಿತ ತುಂಬಾನೇ ದುರ್ಬಲವಾಗಿತ್ತು ಮತ್ತು ಇದೇ ಕಾರಣಕ್ಕೆ ಆಡಳಿತವನ್ನ ರಾಮರಾಯರು ಕೈಗೆತ್ತಿಕೊಂಡ್ರು. ರಾಮರಾಯರು ವಿಜಯನಗರ ಸಾಮ್ರಾಜ್ಯದ ಮಂತ್ರಿ ಹಾಗೂ ಸೇನಾಧಿಪತಿ ಕೂಡ ಆಗಿದ್ರು. ಇದೇ ಸಂದರ್ಭದಲ್ಲಿ ರಾಮರಾಯರು ವಿಜಯನಗರ ಸಾಮ್ರಾಜ್ಯದ ಯಾವುದೇ ರಾಜರು ಮಾಡದ ಒಂದು ಕಾರ್ಯವನ್ನ ಮಾಡ್ತಾರೆ. ಅದೇನಂದ್ರೆ, ವಿಜಯನಗರ ಸಾಮ್ರಾಜ್ಯದ ಸುತ್ತಮುತ್ತ ಇದ್ದ 5 ಸುಲ್ತಾನರ ನಡುವೆ ಸಂಧಿ ಮಾಡಿಕೊಂಡು ಒಬ್ಬರ ಮೇಲೆ ಒಬ್ಬರ ಜೊತೆ ಸೇರಿ ಯುದ್ಧವನ್ನ ಮಾಡ್ತಿದ್ರು. ಈ ಕಾರ್ಯವನ್ನ ವಿಜಯನಗರದ ಯಾವುದೇ ರಾಜರು ಈ ಹಿಂದೆ ಮಾಡಿರೋದಿಲ್ಲ. ಕ್ರಮೇಣ ಈ ವಿಚಾರ 5 ಸುಲ್ತಾನರಿಗೆ ಅರ್ಥವಾಗುತ್ತೆ. ಅವರಂದ್ರೆ ಬಿಜಾಪುರ, ಬೀದರ್, ಗೋಲ್ಕೊಂಡ, ಅಹಮದ್ನಗರ ಮತ್ತು ಬೇರಾರ್ನ 5 ಸುಲ್ತಾನರು ಒಟ್ಟಿಗೆ ಸೇರಿ ವಿಜಯನಗರದ ಮೇಲೆ ಯುದ್ಧವನ್ನ ಸಾರ್ತಾರೆ. ಆದ್ರೆ ಅವರನ್ನ ವಿಜಯನಗರದ ಸೈನ್ಯ ಹಿಮ್ಮೆಟ್ಟಿಸಿ ಬಿಡುತ್ತೆ. ಯಾಕಂದ್ರೆ ವಿಜಯನಗರ ಸಾಮ್ರಾಜ್ಯದ ಸೈನ್ಯ ಅಷ್ಟೊಂದು ಬಲಿಷ್ಠವಾಗಿರುತ್ತೆ. ಇದರಲ್ಲಿ 1,40,000 ಸೈನಿಕರು, 10,000 ಅಶ್ವದಳ ಮತ್ತು 100 ಗಜಪಡೆ ಇರುತ್ತೆ. ಈ ಸಂದರ್ಭದಲ್ಲಿ ಸುಲ್ತಾನರಿಗೆ ಒಂದು ವಿಷಯ ಅರ್ಥ ಆಗುತ್ತೆ. ಅದೇನಂದ್ರೆ ವಿಜಯನಗರ ಸಾಮ್ರಾಜ್ಯವನ್ನ ಯುದ್ಧದಿಂದ ಗೆಲ್ಲೋದಕ್ಕೆ ಆಗೋದಿಲ್ಲ ಅನ್ನೋದು. ಇದಕ್ಕಾಗಿ ಅವರು ಹೂಡೋದು ಮೋಸದ ಹಾದಿಯನ್ನ. ಏತನ್ಮಧ್ಯೆ ವಿಜಯನಗರ ಸಾಮ್ರಾಜ್ಯದಾದ್ಯಂತ 5 ಸುಲ್ತಾನರು ಒಂದು ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾರೆ. ಅದೇನಂದ್ರೆ, ನಾವೆಂದೂ ವಿಜಯನಗರ ಸಾಮ್ರಾಜ್ಯದ ಮೇಲೆ ಯುದ್ಧವನ್ನ ಸಾರೋದಿಲ್ಲ ಅಂತ.
ಈ ಸುಳ್ಳನ್ನ ನಂಬ್ತಾರೆ ವಿಜಯನಗರದ ಆಡಳಿತ ಮತ್ತು ಸೈನಿಕರು. ಏತನ್ಮಧ್ಯೆ ಏಕಾಏಕಿ 5 ಸುಲ್ತಾನರ ಪಡೆ ವಿಜಯನಗರ ಸಾಮ್ರಾಜ್ಯದ ಮೇಲೆ ದಾಳಿಯನ್ನ ಮಾಡ್ತಾರೆ. ಇಲ್ಲಿಗೆ 1565ರ Rakkasa thangadi ಯುದ್ಧ ಶುರುವಾಗತ್ತೆ. ಮೊದಮೊದಲು ವಿಜಯನಗರ ಸಾಮ್ರಾಜ್ಯದ ಬೃಹತ್ ಸೇನೆ ಸುಲ್ತಾನರ ಸೇನೆಯ ಮೇಲೆ ಭಾರಿಯಾಗಿರ್ತಾರೆ. ಆದ್ರೆ ಯುದ್ಧದ ಮಧ್ಯದಲ್ಲಿ ಗಿಲಾನಿ ಸಹೋದರರು ಸ್ವಂತ ತನ್ನ ಸೈನ್ಯದ ಮೇಲೆ ಆಕ್ರಮಣವನ್ನ ಮಾಡ್ತಾರೆ. ಈ ಗಿಲಾನಿ ಸಹೋದರರಂದ್ರೆ ವಿಜಯನಗರ ಸಾಮ್ರಾಜ್ಯದಲ್ಲಿದ್ದ ಮುಸ್ಲಿಂ ಸೇನಾಧಿಕಾರಿಗಳಾಗಿದ್ರು. ಇವರು ಸುಲ್ತಾನರ ಜೊತೆ ರಹಸ್ಯವಾದ ಸಂಧಿಯನ್ನ ಮಾಡಿಕೊಂಡಿರ್ತಾರೆ. ಸ್ವಂತ ಸೇನಾಧಿಕಾರಿಗಳೇ ಸೈನ್ಯದ ಮೇಲೆ ಎರಗಿ ಬಿದ್ದಾಗ ವಿಜಯನಗರ ಸಾಮ್ರಾಜ್ಯದ ಸೈನಿಕರು ಬೆಚ್ಚಿ ಬೀಳ್ತಾರೆ ಮತ್ತು ಸುಲ್ತಾನರ ಆಧುನಿಕ ಯುದ್ಧ ಉಪಕರಣಗಳು ಕೂಡ ವಿಜಯನಗರ ಸೈನಿಕರ ಮೇಲೆ ಭಾರಿ ದೊಡ್ಡ ಹಾನಿಯನ್ನ ಮಾಡುತ್ತೆ. ಯುದ್ಧ ಮುಗಿಯುವಷ್ಟರಲ್ಲಿ ವಿಜಯನಗರ ಸಾಮ್ರಾಜ್ಯದ ಸೈನ್ಯಕ್ಕೆ ಸೋಲಾಗುತ್ತೆ. ಈ ಸೋಲಿನೊಂದಿಗೆ ದಕ್ಷಿಣ ಭಾರತದ ಬಲಿಷ್ಠ ಸಾಮ್ರಾಜ್ಯವೊಂದು ಅಂತ್ಯವನ್ನ ಕಾಣುತ್ತೆ. ಗೆಲುವಿನ ನಂತರ ಸುಲ್ತಾನರು ವಿಜಯನಗರ ಸಾಮ್ರಾಜ್ಯದಾದ್ಯಂತ ಜನರ ಮೇಲೆ ಆಕ್ರಮಣವನ್ನ ಮಾಡ್ತಾರೆ, ದೌರ್ಜನ್ಯವನ್ನ ಮಾಡ್ತಾರೆ, ಸಂಪತ್ತನ್ನ ಲೂಟಿ ಮಾಡ್ತಾರೆ ಮತ್ತು ಹಂಪಿಯ ದೇಗುಲಗಳು ಮತ್ತು ಎಲ್ಲಾ ಕಟ್ಟಡಗಳನ್ನ ಧ್ವಂಸ ಮಾಡ್ತಾರೆ. ಆನಂತರ ವಿಜಯನಗರ ಸಾಮ್ರಾಜ್ಯ ಮತ್ತೆಂದಿಗೂ ಮೇಲೇಳಲು ಸಾಧ್ಯವೇ ಆಗೋದಿಲ್ಲ. ಇದು ವಿಶ್ವವಿಖ್ಯಾತ ಬಲಿಷ್ಠ ಹಾಗೂ ಸಂಪದ್ಭರಿತ ವಿಜಯನಗರ ಸಾಮ್ರಾಜ್ಯದ ಅಂತ್ಯದ ಕತೆ. ಇದರೊಂದಿಗೆ ಈ ಮಾಹಿತಿಯನ್ನ ಇಲ್ಲಿಗೆ ಮುಗಿಸಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇತಿಹಾಸ ಪುಟವನ್ನ ತೆರೆಯೋಣ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM. ಮಸ್ತ್ ಮಜಾ ಮಾಡಿ.